ಈಗ ಭಾರತದ ಚುನಾವಣಾ ಆಯೋಗದ ಬಗ್ಗೆ ಹೋದಲ್ಲಿ ಬಂದಲ್ಲೆಲ್ಲ ಮಾತನಾಡುವಂತಹ ರಾಹುಲ್ ಗಾಂಧಿ ಅವರು ಅರ್ನಬ್ ಗೋಸ್ವಾಮಿ ಅವರ ಈ ಮಾತುಗಳನ್ನ ಕೇಳಿಸಿಕೊಳ್ಳೇಬೇಕು. ಕಾಂಗ್ರೆಸ್ ಆಡಳಿತದ ಸಮಯದಲ್ಲಿ ಭಾರತದ ಚುನಾವಣಾ ಆಯೋಗದ ಮುಖ್ಯಸ್ಥರಾಗಿದ್ದವರು ಏನ್ ಮಾಡಿದ್ರು ಅನ್ನೋದನ್ನ ಅರ್ನಬ್ ವಿವರಿಸಿದ್ದಾರೆ.
What sort of voter data was shared with this USAID funded organization?
ಆಗಿನ ಚುನಾವಣಾ ಆಯೋಗ ಅಮೆರಿಕದ ಕೈವಶವಾಗಿತ್ತ?
Has therefore infiltrated the entire system in this country, and we, the people of India, have been sitting ducks.
SY Qureshi ಅವರು ಅಮೆರಿಕದ ಜೊತೆ ಗುಟ್ಟಾಗಿ ಮಾಡಿಕೊಂಡಂತಹ ಒಪ್ಪಂದ ಏನು? ನಮಸ್ಕಾರ. ಅಮೆರಿಕದ ಹಿಡಿತದಲ್ಲಿತ್ತ ಭಾರತದ ಚುನಾವಣಾ ಆಯೋಗ ಜಾರ್ಜ್ ಸೋರೋಸ್ ಅನ್ನುವಂತಹ ಅಪಾಯಕಾರಿ ಆಸಾಮಿಯ ಕೈಯಲ್ಲಿತ್ತ ಭಾರತದ ಚುನಾವಣಾ ಆಯೋಗ. ಭಾರತದ ಮತದಾರರ ಸಂಪೂರ್ಣ ವಿವರಗಳು ಅಮೆರಿಕದ ಪಾಲಾಗಿತ್ತ? ಎಲ್ಲಾ ಪ್ರಶ್ನೆಗಳಿಗೂ ಹೌದು ಅಂತಾನೆ ಹೇಳ್ತಿದ್ದಾರೆ ರಿಪಬ್ಲಿಕ್ ಟಿವಿಯ editor in chief Arnab Goswami ಅವರು. ಯಾವ ರಾಹುಲ್ ಗಾಂಧಿ ಅವರು ಇವತ್ತು ಎಲ್ಲಿಗೆ ಹೋದ್ರು ಅಲ್ಲಿ ಕೂಡ ಭಾರತದ ಚುನಾವಣಾ ಆಯೋಗದ ಬಗ್ಗೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೋ, ಬೀದಿ ಬೀದಿಯಲ್ಲಿ ನಿಂತು ಭಾರತದ ಚುನಾವಣಾ ಆಯೋಗದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾರೋ, ಅದೇ ರಾಹುಲ್ ಗಾಂಧಿಯವರ ಪಕ್ಷದ ಸರ್ಕಾರ ಇದ್ದಂತಹ ಕಾಲದಲ್ಲಿ ಭಾರತದ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗಿದ್ದ ವ್ಯಕ್ತಿಯೊಬ್ಬರು ಏನು ಮಾಡಿದ್ರು ಅನ್ನೋದನ್ನ ಅರ್ನಬ್ ಗೋಸ್ವಾಮಿ ಅವರು ವಿವರವಾಗಿ ಹೇಳಿದ್ದಾರೆ. ಅರ್ನಬ್ ಗೋಸ್ವಾಮಿ ಅವರು ಹೇಳೋ ಪ್ರಕಾರ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದಂತಹ SY Qureshi ಅವರು ಅಮೆರಿಕಾದ ಜೊತೆಗೆ ಗುಟ್ಟಾಗಿ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ರಂತೆ. ಆ ಒಪ್ಪಂದ ಏನು, ಯಾಕಾಗಿ ಸಹಿ ಹಾಕಿದ್ರು, ಅಮೆರಿಕಾದ ಒಬ್ಬ ವ್ಯಕ್ತಿಯನ್ನ ಯಾಕಾಗಿ ಮುಖ್ಯ ಚುನಾವಣಾ ಆಯುಕ್ತರು ಭೇಟಿಯಾಗಿದ್ರು, ಇದೆಲ್ಲ ಯಾಕೆ ಅಂತ ಗೊತ್ತಿಲ್ಲ. ಈ ಪ್ರಶ್ನೆಗಳಿಗೆ ಉತ್ತರನೂ ಇಲ್ಲಿ ತನಕ ಸಿಗ್ಲಿಲ್ಲ. ಈ ಬಗ್ಗೆ ಅರ್ನಬ್ ಗೋಸ್ವಾಮಿ ಅವರು ವಿವರಿಸಿದ್ದಾರೆ. SY Qureshi ಮಾತ್ರ ಅಲ್ಲ, ಈವನ್ ರಾಹುಲ್ ಗಾಂಧಿ ಅವರು ಕೂಡ ತಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ, ಪಕ್ಷದಲ್ಲಿ ಏನೇನು ಆಗದೇ ಇಲ್ಲದಂತಹ ಸಂದರ್ಭದಲ್ಲಿ ಕೂಡ ಅವರು ಚೀನಾದ ಜೊತೆಗೆ ಹೋಗಿ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದ್ರು, ಒಂದು ಅಗ್ರಿಮೆಂಟ್ಗೆ ಸಹಿ ಕೂಡ ಹಾಕಿದ್ರು. ಆ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಆವಾಗ ಆವಾಗ ತುಂಬಾನೇ ವೈರಲ್ ಆಗ್ತಾ ಇರುತ್ತೆ. ಸೊ ಇದ್ರ ಬಗ್ಗೆನೂ ಅರ್ನಬ್ ಗೋಸ್ವಾಮಿ ಅವರು ಉಲ್ಲೇಖ ಮಾಡಿದ್ದಾರೆ. ಅರ್ನಬ್ ಗೋಸ್ವಾಮಿ ಅವರು ಮೊದಲಿಗೆ ಭಾರತದ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗಿದ್ದಂತಹ SY Qureshi ಅವರು ಅಮೆರಿಕದ ಡೀಪ್ ಸ್ಟೇಟ್ನ ಬೆಂಬಲಿತವಾಗಿರುವಂತಹ ಒಂದು ಸಂಸ್ಥೆ IFES ಜೊತೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಈ ರೀತಿ ಸಹಿ ಹಾಕೋದ್ರ ಮೂಲಕವಾಗಿ ಅಮೆರಿಕದ ಡೀಪ್ ಸ್ಟೇಟ್ ಅನ್ನುವಂಥದ್ದೇನಿದೆ ಅದು ಭಾರತದ ಚುನಾವಣಾ ಆಯೋಗದ ಒಳಗೆ ಪ್ರವೇಶ ಮಾಡೋದಕ್ಕೆ ಒಂದ್ ರೀತಿ ಇವರು ಅವಕಾಶ ಮಾಡಿಕೊಟ್ರು ಅಂತ ಹೇಳ್ಬೋದು.
ಸೊ ಈ ವಿಚಾರವನ್ನ ಹೇಳ್ತಾ ಸಾಕಷ್ಟು ಪ್ರಶ್ನೆಗಳನ್ನ ಅರ್ನಬ್ ಗೋಸ್ವಾಮಿ ಅವರು ಎತ್ತಿದ್ದಾರೆ. ಅವ್ರು ಏನ್ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಈ ಘಟನೆ ಏನು ಅನ್ನೋದನ್ನ ಅವರ ಬಾಯಲ್ಲೇ ಕೇಳಿ.
This is the picture from 2013 when the Congress party, Sonia Gandhi, was in power and Rahul Gandhi was ruling the roost. And in this picture, you see the Congress's own appointed Chief Election Commissioner of that time, S.Y. Qureshi, signing a strange, sinister agreement with the CEO of a US aid-backed company called IFES, the International Foundation for Electoral Systems. IFES works not just with USAID, but with the US State Department and George Soros' dangerous Open Society Foundation. So when the Congress Party was in power, they allowed the entire US deep state establishment to penetrate even the Election Commission. Now see two sets of pictures, ladies and gentlemen. The Chief Election Commissioner in the Congress time at that time signing a deal with the Americans. And just 4 years earlier, you remember this picture of Rahul Gandhi signing a deal with the Chinese. In both cases, they say, oh, we are not compromising India, we are promoting democracy. Rubbish. It's a sellout to foreign interests. S.Y. Qureshi, the then Chief Election Commissioner of the Congress time, says, why are people asking me questions? No money was involved. But Mr. Qureshi, that's not the point. That's not the point, Mr. Qureshi. The question is, what sort of voter data was shared with this USAID-funded organization? Why was sensitive Indian voter information shared with foreign entities? Was India's election infrastructure such as EVM statistics, electoral mapping and voter trends exposed to foreign hands?
ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅರ್ನಬ್ ಗೋಸ್ವಾಮಿ ಅವರು ಇನ್ನೊಂದು ವಿಚಾರವನ್ನು ಹೇಳಿದ್ದಾರೆ. ಅಮೆರಿಕದ ಕಂಪನಿ ಮತ್ತು ಆಗಿನ ಭಾರತದ ಚುನಾವಣಾ ಆಯೋಗದ ನಡುವೆ ಒಂದು ಒಪ್ಪಂದ ಆಗಿತ್ತು ಅಲ್ವಾ? ಆ ಒಪ್ಪಂದದ ಬಗ್ಗೆ ಆರ್ಟಿಕಲ್ 5ರ ಅಡಿಯಲ್ಲಿ ಬರುವಂತಹ ಕಾನ್ಫಿಡೆನ್ಶಿಯಾಲಿಟಿ ಕ್ಲಾಸ್ ಏನ್ ಹೇಳುತ್ತಂದ್ರೆ, ಈ ಒಂದು ಒಪ್ಪಂದದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಾಗ ಯಾವುದೇ ವಿಚಾರವನ್ನ ಇವರ ಕಂಪನಿಯ ಅಧಿಕೃತ ಮಾಹಿತಿ ಇಲ್ಲದೆ ಯಾರ ಜೊತೇನು, ಅಂದ್ರೆ ಮೂರನೇ ವ್ಯಕ್ತಿ ಜೊತೇನು ಇದರ ಬಗ್ಗೆ ಬಹಿರಂಗಪಡಿಸುವ ಹಾಗಿಲ್ಲ. ಅಂದ್ರೆ ಅಮೆರಿಕನ್ನರು ಮತ್ತು ಅಮೆರಿಕದ ಘಟಕಗಳು ಅನುಮತಿಯನ್ನ ನೀಡುವವರೆಗೂ ಕೂಡ ಭಾರತದ ಚುನಾವಣಾ ಆಯುಕ್ತರಿಗೂ ಮಾಹಿತಿಯನ್ನ ಬಹಿರಂಗಪಡಿಸೋ ಹಾಗಿಲ್ಲ. ಜೊತೆಗೆ ಎಲೆಕ್ಷನ್ ಕಮಿಷನ್ ಅಮೆರಿಕನ್ನರ ಜೊತೆಗೆ ಯಾವ ಮಾಹಿತಿಯನ್ನ ಹಂಚಿಕೊಂಡಿದೆ ಅನ್ನೋ ವಿವರಗಳನ್ನು ಕೂಡ ಯಾರ ಜೊತೆನೂ ಬಹಿರಂಗಪಡಿಸೋದಕ್ಕೆ ಅವಕಾಶ ಇರೋದಿಲ್ಲ. ಅಂದ್ರೆ ಇದರ ಅರ್ಥ, ಕಾಂಗ್ರೆಸ್ ಪಕ್ಷದ ಆಡಳಿತದ ಅವಧಿಯಲ್ಲಿ ಭಾರತದ ಚುನಾವಣಾ ಆಯೋಗವನ್ನ ಅಮೆರಿಕ ನಿಯಂತ್ರಿಸ್ತಾ ಇತ್ತು, ಭಾರತದ ಚುನಾವಣಾ ಆಯೋಗ ಅಮೆರಿಕದ ಕೈವಶದಲ್ಲಿತ್ತು ಅಂತ. ಈ ಎಲ್ಲಾ ವಿಚಾರಗಳನ್ನ ವಿವರಿಸ್ತಾ ಜೊತೆಗೆ ಇನ್ನೊಂದು ಆಘಾತಕಾರಿ ವಿಚಾರವನ್ನ ಕೂಡ ಅರ್ನಬ್ ಗೋಸ್ವಾಮಿ ಅವರು ವಿವರಿಸಿದ್ದಾರೆ. ಅದು ಏನು ಅಂತ ನೋಡಿ.
Now let me shock you a little bit more.
USAID, since the Congress time, has been working with 15 central government ministries, the Niti Aayog, the Securities and Exchange Board of India, the Bombay Stock Exchange, and private foundations. USAID, which is nothing but a strategic extension of the US intelligence bodies and State Department, has therefore infiltrated the entire system in this country, and we, the people of India, have been sitting ducks. And the reason this is happening is because every politician, every second politician, every second bureaucrat has a free-for-all. Sign whatever agreements, do whatever you want with the Americans or anyone. We have enough sellouts in India who enter into all kinds of shady agreements, unnecessary agreements with these foreign bodies in exchange for a junket or a favor.
ಇದರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರವನ್ನು ಅರ್ನಬ್ ಹೇಳ್ತಾರೆ. ಅದೇನಂತ ಹೇಳಿದ್ರೆ, ಈ ರೀತಿ USAID ಜೊತೆ ಲಿಂಕ್ ಇರುವಂತಹ ಕೆಲವೊಂದಿಷ್ಟು ಸಂಸ್ಥೆಗಳ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ತಾರಲ್ಲ, ಇದನ್ನೆಲ್ಲ ನಿಷೇಧಿಸುವಂತಹ ಅಥವಾ ಇದನ್ನೆಲ್ಲ ನಿರ್ವಹಿಸುವಂತಹ ಯಾವುದೇ ರೀತಿಯ ರಾಷ್ಟ್ರೀಯ ಭದ್ರತಾ ನೀತಿ ಅಥವಾ ಸಿದ್ಧಾಂತ ನಮ್ಮಲ್ಲಿಲ್ಲ. ಈ ಡೊನಾಲ್ಡ್ ಟ್ರಂಪ್ ಟಿಕ್ ಟಾಕ್ ಅನ್ನೇ ಚೈನಾದ ಓನರ್ಶಿಪ್ನಲ್ಲಿ ಇರೋದಕ್ಕೆ ಬಿಡಲ್ಲ. ಆದ್ರೆ ಭಾರತದಲ್ಲಿ ಮಾತ್ರ ಭಾರತದ ಚುನಾವಣಾ ಆಯೋಗವೇ ಆಗಿನ ಕಾಂಗ್ರೆಸ್ ಆಡಳಿತದ ಸಂದರ್ಭದಲ್ಲಿ ಅಮೆರಿಕದ ಕೈವಶ ಆಗಿತ್ತು ಅಂತ ಅರ್ನಬ್ ಅವರು ಹೇಳಿದ್ದಾರೆ.
And this is the most important point, viewers. We have no national security policy or doctrine that manages or prohibits such behavior. We have no national security policy. Foreigners, especially foreign powers, the Americans want to influence India. As we go from 5 to 10 to 15 trillion, they will want to influence us more, and therefore they have penetrated and will want to penetrate every aspect of government and governance in our country. Until the time we do not create a national security and intelligence doctrine and strategy like the Americans themselves do, every important institution, from ministries to the Election Commission to state governments and major private corporations and tech companies will be infiltrated, will be infiltrated. Our national security will be compromised. Fact is, we have no national security policy or doctrine that looks at every such areas. We are short-sighted. You've got to be very clear on national security, ladies and gentlemen, not allow private corporations to do what they want. Donald Trump does not even allow TikTok to be under Chinese ownership. But we have even our Election Commission of India infiltrated in the past by the Americans. Enough is enough.
ಈಗ ರಾಹುಲ್ ಗಾಂಧಿಯವರು ಹೋದಲ್ಲಿ ಬಂದಲ್ಲೆಲ್ಲ ಭಾರತದ ಚುನಾವಣಾ ಆಯೋಗದ ಬಗ್ಗೆ ಎಷ್ಟೆಲ್ಲ ಮಾತಾಡ್ತಾರೆ, ಬಾಯಿಗೆ ಬಂದ ಹಾಗೆ ಮಾತಾಡ್ಕೊಂಡು ಬರ್ತಾರೆ. ಆದ್ರೆ Rahul Gandhi ಅವರ ಪಕ್ಷದ ಸರ್ಕಾರ ಇದ್ದಂತಹ ಕಾಲದಲ್ಲೇ ಭಾರತದ ಚುನಾವಣಾ ಆಯೋಗವೇ ಅಮೆರಿಕದ ಕೈವಶದಲ್ಲಿತ್ತು ಅನ್ನೋ ವಿಚಾರವನ್ನ ಸವಿವರವಾಗಿ ಈ ವಿಡಿಯೋದಲ್ಲಿ ಅರ್ನಬ್ ಗೋಸ್ವಾಮಿ ಅವರು ವಿವರಿಸಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನಮ್ಮ Hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.